ಗುಡ್ ಮಾರ್ನಿಂಗ್, ಶುಭೋದಯ. ಇಲ್ಲಿ ನೋಡಿ, ನಾಟಕ ಮಾಡ್ಕೊತ ಕೂತಾನೆ. ತಿಂಡಿ ತಿನ್ನೋಣ ಅಂದ್ರೆ ಬಾರ ಅಂದರೆ ಎಂಥದ್ದು ಗೊಗ್ಗ ಗೊಗ್ಗ ಅಂತ ಅದಾನೆ, ಗೊಜ್ಜು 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 ಅಂತ. ಮತ್ತೆ ಫ್ರೆಂಡ್ಸ್, ತಿಂಡಿ ಆಯಿತಾ? ಬನ್ನಿ ತಿಂಡಿ ತಿನ್ನೋಣ. ನಮ್ಮ ಮನೇಲಿ ಇವತ್ತು ಪುಲಾವ್, ವೆಜಿಟೇಬಲ್ ಎಲ್ಲ ಮಿಕ್ಸ್. ವೆಜಿಟೇಬಲ್ ಅಂದರೆ ಎಲ್ಲ ವೆಜಿಟೇಬಲು ಗೊತ್ತಲ್ಲ, ನಾವು ಯಾವುದು ಬಿಡಲಿಲ್ಲ. ಅಂದರೆ ಮೂಲಂಗಿ, ಆಮೇಲೆ ಇನ್ನೆಂತ ಹಾಕಿನಿ, ಬದನೆಕಾಯಿ, ಅವೆಲ್ಲ ಹಾಕಿ ಮಾಡೀನಿ. ಯಾಕೆ ಚಿಟ್ಟು ಸಿಟ್ಟು ನೋಡಿ, ಅವನಿಗೆ ಕೂದಲು ಮುಟ್ಟಂಗೆ ಇಲ್ಲ, ಕೂದಲು ಮುಟ್ಟಿದ್ರೇ ಸಿಟ್ಟು. ಅಯ್ಯೋ, ನನಗೆ ಹಣೆದೇ ಇಲ್ಲ. ಚಲೋ ಹಣೆಗೆ ಇಟ್ಕೊಬರ್ತೀನಿ. ಬಾಯ್. ನಾಟಕ ಮಾಡ್ತಾ ಇದ್ದಾನೆ. ಸುಮಾರು ದಿನ ಆದ್ಮೇಲೆ ನನ್ನ ಮಗಂಗೆ ಹೆಂಗೆ ಜುಟ್ಟು ಹಾಕಿ ನೋಡಿ, ಹುಡುಗಿ ಥರ ಮೇಲೆ ಹಾಕಿದೆ. ಇಷ್ಟು ದಿನ ಹಿಂದೆ ಹಾಕ್ತಿದ್ದೆ, ಇವತ್ತು ಮೇಲೆ ಹಾಕಿದ್ದೀನಿ. ನನ್ನ ಮಗ ಬೆಳ್ಳಗದಾನೆ. ಹಾಯ್ ಮಗನೇ, ಗುಡ್ ಮಾರ್ನಿಂಗ್ ಹೇಳಿ ಎಲ್ರಿಗೂ. ಮೂಡ್ ಸರಿ ಇಲ್ಲ. ಓಕೆ ಬಾಯ್, ತಿಂಡಿ ತಿನ್ಸ್ಕೊ ಬರ್ತೀನಿ. ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್. 12:30 ಆಯಿತು. ಆ್ಯಕ್ಚುಲಿ ಇವತ್ತು ಎಲ್ಲ ಕೆಲಸ ಬೇಗ ಮುಗಿಸಿ ಸ್ನಾನ ಮಾಡಿ ಹೊರಗೆ ಬರ್ತೀನಿ. ಜೋಲಿಯಿಂದ ಎದ್ದು ಕೂತ್ಕೊಂಡಾನೆ, ಎದ್ದಾಗಿದೆ ಮಲಗಿ. ಸೊ ಹಾಗಾಗಿ ಏನು ಮಾಡೋಂಗಿಲ್ಲ, ಬಿಗ್ ಬಾಸು ನೋಡೋಂಗಿಲ್ಲ, ಏನೂ ಇಲ್ಲ. ಸೊ ಅದಕ್ಕೆ ಕಾಫಿ ಮಾಡಿ ಕುಡಿತಾ ಇದ್ದೀನಿ. ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಅಷ್ಟೊತ್ತಿಗೆ ಇವನು ಟಾಯ್ಲೆಟ್ ಮಾಡ್ದ ಅಂತ ಫೋನ್ ಅವಳು ಕಟ್ ಮಾಡಿ ಹೋದ್ಲು. ಆ್ಯಕ್ಚುಲಿ ಇವತ್ತು ವೈಕುಂಠ ಏಕಾದಶಿ, ಎಲ್ಲರೂ ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗ್ತಾರೆ. ನಮ್ದು ಎಲ್ಲೂ ಇಲ್ಲ, ಮನೇಲೇ ಇದ್ದೀವಿ. ಇವಾಗೇನು ತಿರುಪತಿಲಿ ಕಾಲು ಹಾಕಕ್ಕೆ ಜಾಗ ಇಲ್ಲ, ಕಾಲು ತುಳ್ತಕ್ಕೆ ಸುಕ್ಕಿ ಸತ್ತು ಬೇರೆ ಹೋಗಿದ್ದಾರಂತೆ ಸುಮಾರು ಜನ. ಹಾಂ, ಇಡು ಇಡು. ಸುಮಾರು ಜನ ಆಸ್ಪತ್ರೆಯಲ್ಲಿ ಇದ್ದಾರೆ. ಇವನು ಮಾತಾಡೋಕ್ಕೂ ಬಿಡಲ್ಲ. ಹಾಂ ಕೂತ್ಕೊ, ಹಾಂ ಇಲ್ಲ ಕೂತ್ಕೊ ಮಗನೇ. ಅದೇ ಹೇಳ್ದ್ನಲ್ಲ, ಇವತ್ತು ಸತ್ತೋದರಿಗೆ ಸೀದಾ ಸ್ವರ್ಗಕ್ಕೆ ಬಾಗಿಲು ತೆಗೆದಿರುತ್ತಂತೆ ವೈಕುಂಠ ಏಕಾದಶಿ ದಿನ ಸತ್ತೋದರಿಗೆ. ಇವತ್ತು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಎಲ್ಲ ಹೋಗ್ತಾರೆ. ನಮಗಿದು ಆ ಥರ ದೇವಸ್ಥಾನ ಇಲ್ಲೆಲ್ಲೂ ಕಂಡು ಬಂದಿಲ್ಲ, ಇದೆಯಾ ಏನೋ ಗೊತ್ತೂ ಇಲ್ಲ. ಫ್ರೆಂಡ್ಸ್, ಇವತ್ತು ವೈಕುಂಠ ಏಕಾದಶಿ, ಯಾರ್ಯಾರು ಹೋಗಿದ್ರಿ ದೇವಸ್ಥಾನಕ್ಕೆ? ಆ್ಯಕ್ಚುಲಿ ನಾನೆಲ್ಲೂ ಹೋಗಿಲ್ಲ, ಮನೇಲೇ ಇದ್ದೀನಿ. ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ನಾವು ಮನೇಲೇ ಪೂಜೆ ಮಾಡಿದ್ವಿ ಅಷ್ಟೇ. ನಾನು ಅವಾಗ ಹೇಳ್ತಾ ಇದ್ದೆ, ನಮ್ಮ ಅಜ್ಜಿ ಆ್ಯಕ್ಚುಲಿ 8 ವರ್ಷದ ಹಿಂದೆ ಇದೇ ದಿನ ಸತ್ತೋಗಿದ್ರು, ಅಂದರೆ ವೈಕುಂಠ ಏಕಾದಶಿ ದಿನ ನಮ್ಮಪ್ಪ ನಮ್ಮ. ಸೊ ಪುಣ್ಯ ಮಾಡಿದ್ರು, ಸೀದಾ ಸ್ವರ್ಗದ ಬಾಗಿಲು ಹೋಗಿದ್ದಾರೆ. ಲಕ್ಕಿ ನೋಡಿ, ಎಲ್ಲರಿಗೂ ಸಿಗಲ್ಲ ಈ ಥರ ದಿನ. ಇವತ್ತು ಯಾರ್ಯಾರು ಹೋಗಿರ್ತಾರೆ ಅವರಿಗಂತೂ ಪಕ್ಕ ಸ್ವರ್ಗದ ಬಾಗಿಲು ಓಪನ್ ಆಗಿರುತ್ತೆ ಅಂತೆ. ಕಂತೆ ಕತೆಗಳು, ದಂತ ಕತೆಗಳು ಕಣ್ಣಾರೆ ನೋಡಿದ್ರೆ ಯಾರೂ ಇಲ್ಲ. ಸೊ ಮತ್ತು ಅದೇ ತಿರುಪತಿಲಿ ಅವಾಗ ಹೇಳಿದ್ನಲ್ಲ, ಯಪ್ಪ ಕಾಲು ತುಳಿತಕ್ಕೆ ಸಿಲುಕಿ ದರ್ಶನ ಮಾಡೋಕ್ಕೆ ಹೋಗಿನ ಅಥವಾ ಟಿಕೆಟ್ ತಗೋ ದರ್ಶನ ಮಾಡೋಕ್ಕೆ ಹೋಗಿನ ಅನ್ಸುತ್ತೆ, ಕ್ಯೂವಲ್ಲಿ ನಿಂತು. ಪಾಪ. ಅದಕ್ಕೆ ಈ ಟೈಮಲ್ಲೆಲ್ಲ ಹೋಗ್ಬಾರ್ದು, ಯಾಕಂದರೆ ಈ ಟೈಮಲ್ಲಿ ಸಖತ್ತು ರಶ್ ಇರುತ್ತಾ, ಯಾಕೆ ಬೇಕು, ನಿಧಾನಕ್ಕೆ ಹೋಗ್ಬೋದಿತ್ತು ನಾವು ಅನಿಸುತ್ತೆ ಒಂದೊಂದು ಸತಿ ನೆನೆಸ್ಕೊಂಡ್ರೆ. ಆದರೆ ವರ್ಷಕ್ಕೆ ಒಂದೇ ಸತಿ ಅಲ್ಲ ಬರೋದು, ಹಂಗಾಗಿ ಹೋಗೋಣ ಅಂತ ಹೋಗ್ತಾರೆ ಅಷ್ಟೇ, ಏನೂ ಮಾಡೋಂಗಿಲ್ಲ. ಮತ್ತು ಫ್ರೆಂಡ್ಸ್, ನನ್ನ ಮಗ ನೋಡಿ ಆಟ ಸಾಮಾನು ಹಾಕೊಂಡು ಕೂತ್ಕೊಂಡ, ಬೇಗ ಮಲಗೆದ್ದಿದ್ದಾನೆ. ನನಗೆ ಇವತ್ತು ಬಿಗ್ ಬಾಸ್ ನೋಡೋದಿರಲಿ, ಡೌನ್ಲೋಡು ಮಾಡಿರಲಿಲ್ಲ ನಾನೇನು. 11:15ಕ್ಕೆ ಮಲಸಿನಿ, 12:30 ಒಳಗೆ ಎದ್ದಿದ್ದಾನೆ. ನಾನು ಸ್ನಾನ ಮಾಡ್ಕೊಂಡು ಹೊರಗೆ ಬರೋದು ಪುಣ್ಯಕ್ಕೆ ನಂದೆಲ್ಲ ಕೆಲಸ ಮುಗ್ದಿತ್ತಿಲ್ಲ ಅಂದಿದ್ರೆ ಮೋಸ್ಟ್ಲಿ ಮಧ್ಯಾಹ್ನ ಮೇಲೆ ಮಲಗಬಹುದು ಅಂತ. ಯಾಕೋ ಒಂದು ಆರೋಗ್ಯ ಸರಿ ಇಲ್ಲನೇನು, ಮೈಯೆಲ್ಲ ಒಂದು ಸ್ವಲ್ಪ ಬಿಸಿ ಬಿಸಿ ಅನಿಸುತ್ತೆ, ಜ್ವರ ಬರೋಕ್ಕಾಗಿದ್ಯೋ ಏನು, ತಣ್ಣಗಿದ್ದಾನೆ ಪಾಪ ಅನಿಸುತ್ತೆ. ಆಟಾಡೋಕ್ಕೆ ಯಾರೂ ಇಲ್ಲಲ್ಲ, ಒಬ್ಬನೇ ಆಟಾಡ್ತಾನೆ. ಚಲೋ, ನಾನು ಒಂದು ಸ್ವಲ್ಪ ಅವನ ಜೊತೆ ಆಟಾಡ್ಕೊ ಬರ್ತೀನಿ. ಆ್ಯಕ್ಚುಲಿ ಅವನಿಗೆ ನಿನ್ನೆ ಒಂದು ಹೊಸ ಬ್ಯಾಟ್ ತಂದಿದ್ದಾರೆ, ತೋರಿಸ್ಲಾ? ಮಾರ್ಕೆಟಿಗೆ ಹೋದಾಗ ನಾವೆಲ್ಲ ತಿಂಡಿ ಎಂತ ಬೇಕು ನೋಡ ಅಂದರೆ ಅವ ಪಕ್ಕದ ಅಂಗಡಿಲಿರೋ ಬ್ಯಾಟು ಬಾಲು ನೋಡ್ತಾ ಇದ್ದ. ಸೊ ಅದಕ್ಕೆ ಅವರಪ್ಪ ಅವನಿಗೆ ನಿನ್ನೆ ಬರ್ತಾ ಹೊಸ ಬ್ಯಾಟು ಬಾಲು ತೊಗೊಬಂದಿದ್ದಾರೆ. ರಾತ್ರಿ ಮಲಗಷ್ಟೊತ್ತಿಗೂ ಇದು ನಮ್ದು ಹಾಸಿಗೆಲ್ಲ ಇತ್ತು, ಬೆಳಗ್ಗೆ ಏಳಷ್ಟೊತ್ತಿಗೂ ಹಿಡ್ಕೊಂಡಿದ್ದ. ಆಡೋದೆಂತಿಲ್ಲ, ಒಂದೊಂದು ಸತಿ ಆಡ್ತಾನೆ, ಹಿಡ್ಕೊಂಡು ಸುತ್ತ ಬರ್ತಾನೆ, ಆಯಿತು. ತಂದು ಒಂದು 5 ನಿಮಿಷ ಕ್ರೇಜು, ಆಮೇಲೆ ಮುಗೀತು. ನೋಡಿ ಇದೇ ಥರ ಅಲ್ಲಿ ಇಲ್ಲಿ ಬಿದ್ದು ಒದ್ದಾಡ್ತೀವಿ. ಗಂಡು ಮಕ್ಳಿಗೆ ಎಷ್ಟು ಹುಚ್ಚಲ್ಲ, ಬ್ಯಾಟು ಹಿಂಗೆ ಆಡಬೇಕು, ಹಿಂಗೆ ಬಾಲು ಬ್ಯಾಟು ಆಡೋದು, ಕ್ರಿಕೆಟ್ ಆಡೋದು, ಅದು ಹೆಂಗೆ ತಲೆಗೆ ಹೋಗುತ್ತೆ ನಂಗೆ ಅದೇ ಅರ್ಥ ಆಗಲ್ಲ. ಇಷ್ಟು ಬೇಗ ಮಕ್ಳ ತಲೆಯಲ್ಲಿ ಹೆಂಗೆ ಹೋಗಿ ಕೂತ್ಕೊಳ್ಳುತ್ತೆ, ಹಿಂಗೆ ಬ್ಯಾಟ್ ಹಿಂಗೆ ಹೊಡಿಬೇಕು ಅನ್ನೋದು. ದೇವ್ರ ಸೃಷ್ಟಿ ಏನೇನೆಲ್ಲ ಇರುತ್ತೆ ಅಂತ ಮೊಬೈಲಿಗೆ ಹೊಡೆದೆ ನಾನು. ಹೊಡಿತಾನೆ ಇದ್ರಲ್ಲಿ ನಮಗೇನೋ ಆಗುತ್ತೆ. ಅದೇ ಯೋಚನೆ ಮಾಡೋದು, ದೇವ್ರದ್ದು ಯಾವ ಥರ ಎಲ್ಲ ಸೃಷ್ಟಿ ಇದೆ, ಹೆಂಗೆ ಸೃಷ್ಟಿ ಮಾಡ್ತಾನೆ ದೇವರು ಅನ್ನೋದೇ ಒಂದೊಂದು ಸತಿ ಯೋಚನೆ ಮಾಡ್ತಾ ಕೂತ್ರೆ ಪೂರಾ ದಿನನೂ ಯೋಚನೆ ಮಾಡಬೇಕಾಗುತ್ತೆ. ನನ್ನ ಯೋಚನೆಗಳಂತೂ ಒಂಥರ ಮಿತಿ ಮೀರಿದವು, ಅಂದರೆ ಏನೇನೋ ಯೋಚನೆ ಮಾಡ್ತೀನಿ ನಾನು. ಅದು ಆ ಥರ ಯಾರು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ನನಗೆ ಆ ಥರ ಅನ್ಸೋದು. ಓಹೋ, ಈ ಪ್ರಪಂಚದಲ್ಲಿ ಏನೂ ಇಲ್ಲ ಅಂದರೆ ಏನು ಕಾಣ್ತಿತ್ತು, ಏನಿರ್ತಿತ್ತು, ಗಾಳಿ ನೀರು ಬೆಳಕು ಏನೂ ಇಲ್ಲ ಅಂದರೆ ಏನಿರ್ತಿತ್ತು, ಹಿಂಗಿದ ಯೋಚನೆಗಳು, ಬಂಡಿ ಯೋಚನೆಗಳು, ಅರ್ಥ ಇಲ್ದಿದ್ದ ಯೋಚನೆಗಳು ನನ್ನವು. ಅವೆಲ್ಲ ಸಹಜ, ಮನುಷ್ಯ ಯೋಚನೆ ಮಾಡಿದ್ರೆ ಇನ್ಯಾರು ಮಾಡ್ತಾರಲ್ವಾ. ಚಲೋ ಫ್ರೆಂಡ್ಸ್, ಪಾಪ ಒಬ್ಬನೇ ಆಡ್ತದ ನೋಡಿ ಅಲ್ಲಿ. ನಾವು ಹೋಗಿ ಸ್ವಲ್ಪ ಹೊತ್ತು ಆಟ ಆಡ್ತೀವಿ. ನೋಡಿ ಅವನದು ಚೀಲ, ಇದ್ರೊಳಗೆ ಎಲ್ಲ ತುಂಬಿಡೋದು ಹಾಕಿ. ಶಶಿಕೋ, ಏ ಶಶಿಕೋ, ಅಲ್ಲ, ಅವನ ಹಿಂದ್ಗಡೆ ಹರಿದೋಗಿದೆಯಲ್ಲ ಬೆಡ್ಡು, ಆ ಬೆಡ್ಡಿನ ಹೊಟ್ಟೆ ಒಳಗೆ ಎಷ್ಟು ಆಟ ಸಾಮಾನು ಹಾಕ್ತಾನೆ ಗೊತ್ತಾ? ತೂತದೊಳಗೆ ಬಾಲಿಂದ ಹಿಡಿದು ಪ್ರತಿಯೊಂದು ಆಟ ಸಾಮಾನು ತಗೊಂಡು ಅದು ಅದ್ರೊಳಗೆ ಹಾಕಿಟ್ಟಿರ್ತಾನೆ. ಎಂತ ಈ ಥರ ಸಿಗ್ತವೆ ಅಂತ ಒಂದಿನ ನೋಡ್ತೀನಿ, ಅದ್ರೊಳಗಿದಾವೆಲ್ಲ. ಒಂದಿನ ಮೊಬೈಲ್ ಹಾಕಿದ್ದ, ಭಾರಿ ಕೆಲಸ ಮಾಡ್ತಾನೆ. ಸರಿ ಫ್ರೆಂಡ್ಸ್, ಅವನ ಜೊತೆ ಆಟ ಆಡ್ಕೊ ಬರ್ತೀನಿ, bye. Good evening friends. Actually ನನ್ನ ಮಗ ಈಗ ಮಧ್ಯಾಹ್ನ ಮೇಲೆ ಒಂದು ಜಂಪ್ ನಿದ್ದೆ ಮಾಡಿದ್ದ. ನಾನು ಅಷ್ಟು ಗ್ಯಾಪಲ್ಲಿ ಬಿಗ್ ಬಾಸ್ ನೋಡಿಬಿಟ್ಟೆ. 1 ಅವರ್ ಮಲಗಿದ ಸಾಕು, ಬಿಗ್ ಬಾಸು 1 ಅವರೇ ಇದ್ದಿದ್ದು. ಸೊ ನೋಡಿ, ಈಗ ಆಟ ಸಾಮಾನೆಲ್ಲ ಎತ್ತಿಟ್ಟು ಗುಡಿಸುವ ಸಮಯ. ಸಂಜೆ ಆಯಿತು, 5 ಗಂಟೆ ಆಯಿತು. ಸೊ ಹಾಗಾಗಿ ಎಲ್ಲ ಎತ್ತಿಡಬೇಕಲ್ಲ, ಬಿಸಿಲು ನೋಡಿ. ಸ್ವಲ್ಪ ಅನ್ನ ಇತ್ತು ಉಳ್ದಿತ್ತ, ಪಾಪ ಈಗ ಪಾರಿವಾಳಗಳು ನೋಡಿದ್ರೆ ಅಯ್ಯೋ ಅನಿಸುತ್ತೆ. ಅವಕ್ಕೆ ಹಾಕಿದ್ದೀನಿ, ತೋರಿಸ್ಲಾ ನೋಡಿ, ತಿಂತಾ ಇದ್ದಾವೆ. ಅವುಗಳವರು ಏನು ಮಾಡ್ತಾವಲ್ವ, ನಾವು ಹಾಕಿದ್ನೇ ತಿಂತವೆ. ಇಲ್ಲೇನು ಗದ್ದೆ ಗಿದ್ದೆ ಐತ ಹೋಗಿ ಹೇರ್ಕೊಂಡು ತಿನ್ನೋಕ್ಕೆ? ನನ್ನ ಮಗಂದು ಆಟ ಸಾಮಾನು ಎತ್ತಿಡ್ತೀನಿ, ಒಂದ್ರಲ್ಲೂ ಆಡಲ್ಲ, ಬರೀ ಕಿತ್ತಾಕೋದಷ್ಟೇ. ಚೀಲ ಒಟ್ಟು ಖಾಲಿ ಮಾಡೋದು, ಯಾವುದ್ರಲ್ಲೂ ಆಡಲ್ಲ. ಒಂದು 5 ನಿಮಿಷ ಅದೊಂದು ಸ್ಪೂನ್ ಇಟ್ಕೊಂಡು ಅದ್ರಲ್ಲಿ ನಾನು ಬಾಲ್ ಆಡಿಸ್ದೆ ಹಾಕಿದೆ. ಬ್ಯಾಟು ನಿನ್ನೆ ತಂದಿದ್ದು ಹೊಸ ಬ್ಯಾಟು, ಆಡೋದೇ ಇಲ್ಲ, ಅಲ್ಲಿ ಬಿದ್ದದೆ. ಎಂಥದಪ್ಪ ಹುಡುಗ, ಯಾಕೋ ಹುಷಾರಿಲ್ಲ ಅನಿಸುತ್ತೆ, ಮೈಯೆಲ್ಲ ಬಿಸಿ ಬಿಸಿ ಅನಿಸುತ್ತೆ. ನೋಡ್ತೀನಿ ರಾತ್ರಿವರೆಗೂ ಹೀಗೆ ಇದ್ದರೆ ಸಿರಪ್ ಹಾಕ್ತೀನಿ. ತಣ್ಣಗಿದ್ದಾನೆ, ಶಾಂತವಾಗಿದ್ದಾನೆ. ಓಕೆ, ಅವನಿಗೆ ಸ್ವಲ್ಪ ಹಾಲು ಬಿಸಿ ಮಾಡಿ ಕುಡಿಸ್ತೀನಿ, ಆಮೇಲೆ ಸಿಗ್ತೀನಿ. ಓಕೆ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಒರೆಸ್ದೇ ಇರು, ಈಗ ಮಾಡ್ತೀನಿ ಮಗನೇ ನಿನಗೆ ಮಾರಿ ಹಬ್ಬ. ಫ್ರೆಂಡ್ಸ್, ನನ್ನ ಮಗ ಮತ್ತೆ ಮಲಗ್ದ. ಆ್ಯಕ್ಚುಲಿ ಜ್ವರ ಬಂದಿದೆ, ಸಿರಪ್ ಹಾಕಿದ್ದೀನಿ, ಮತ್ತೆ ಮಲಗ್ದ. ಸೊ ಗ್ಯಾಪಲ್ಲಿ ಅಡುಗೆ ಮಾಡೋಣ ಅಂತ ಮೂಲಂಗಿ ಸೊಪ್ಪು ಹೆಚ್ಚಿಟ್ಟು ಬಂದೀನಿ. ಮೂಲಂಗಿ ಸೊಪ್ಪು ಚಪಾತಿ ಮಾಡ್ತೀನಿ. ಅವನು ಹೇಳೋದ್ರೊಳಗೆ ಪಟ ಪಟ ಅಡುಗೆ ಮುಗಿಸ್ಬೇಕು. ಯಾಕೆ ಜ್ವರ ಬಂತು ಅಂತಲೇ ತಲೆ ಓಡ್ತಾ ಇಲ್ಲ. ಶೀತ ಆಗಿತ್ತು, ಶೀತ ಕಮ್ಮಿ ಅಂತ ಬಂತು ಅನ್ನೋಷ್ಟೊತ್ತಿಗೆ ಜ್ವರ ಶುರುವಾಯಿತು. ಬೆಳಗ್ಗೆಯಿಂದನೇ ಅನ್ನಿಸ್ತಾ ಇತ್ತು ಸ್ವಲ್ಪ, ಆದರೂ ನೋಡೋಣ ನೋಡೋಣ ಅಂತ ಸಂಜೆವರೆಗೆ ಕಾದೆ. ಸಿರಪ್ ಆ್ಯಕ್ಚುಲಿ 6 ಗಂಟೆಗೆ ಹಾಕಿದ್ದೀನಿ, ಈ ಗಂಟೆಗೆ 8. ನೋಡ್ತೀನಿ, ಯಾಕೋ ಕಮ್ಮಿ ಆಗೋ ಥರ ಕಾಣಿಸ್ತಾ ಇಲ್ಲ. ಬೇರೆ ಸಿರಪ್ ಥರ ಕೇಳಿದ್ದೀನಿ, ಏನಾಗುತ್ತೆ ನೋಡೋಣ. ನಂಗೆ ನನ್ನ ಬಾಯೊಳಗೆಲ್ಲ ಬಕ್ಕಿಗಳು ಹೇಳ್ತಾ ಇದ್ದಾವೆ ನೋಡಿ.
ಜ್ವರ ಬಗ್ಗೆನ ಎಂಥದ್ದು ಗೊತ್ತಿಲ್ಲ. ಹೀಟಿಗಿದೆಯಾ ಎಂಥದ್ದು ನೋಡೋಣ. ನಾನಿಲ್ಲಿ ಕಾಣ್ತಾ ಇದ್ದೀನಾ? ಅಲ್ಲಿ ಇಲ್ಲಿ ಕಾಣಿಸ್ತಿದ್ದೀನಲ್ವಾ? ನಮ್ಮನೆ ವಿಂಡೋ ಆ್ಯಕ್ಚುಲಿ. ಈ ವಿಂಡೋನ ಕ್ಲೀನ್ ಮಾಡಿಲ್ಲ, ನಾಳೆ ಆದರೆ ಮಾಡಬೇಕು. ಆ ವಿಂಡೋ ಮಾಡಿದೆ ಇವತ್ತು. ಎಷ್ಟು ಕ್ಲೀನ್ ಮಾಡಿದ್ರು ಧೂಳು ಬರ್ತಾನೇ ಇರುತ್ತೆ ರೋಡಿಂದ. ಸರಿ, ನಾನು ಹಿಟ್ಟು ಕಲ್ಸ್ಕೊಂಡು ಚಪಾತಿ ಮಾಡ್ತೀನಿ. ಬಾಯ್. ಮತ್ತು ಮಗ ಎದ್ರೆ ಏನು ಕೆಲಸನೂ ಆಗಲ್ಲ. ಕೈ ಮೈಯೇ ಬಿಡ್ತಾ ಇಲ್ಲ, ಎತ್ಕೊಳ್ಳೋಕ್ಕೆ ಹೇಳ್ತಿದ್ದಾನೆ. ಸುಸ್ತಾಗ್ತಿದೆ ಅವನಿಗೇನೋ ಆಗ್ತಾಯಿದೆ ಅದಕ್ಕೆ. ಬಾಯ್ ಬಾಯ್.